ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ನಾನ್ ರಂಜಿನಿ. ಈಗಾಗಲೇ ಗ್ರಾಮ ಪಂಚಾಯಿತಿ ಚುನಾವಣೆಗೆ ದಿನಾಂಕ ನಿಗದಿಯಾಗಿದೆ. ಇದರ ಬೆನ್ನಲ್ಲೇ ಕಾಫಿ ನಾಡಿನಲ್ಲಿ ಚುನಾವಣೆ ಬಹಿಷ್ಕಾರದ ಕೂಗು ಕೂಡ ಕೇಳಿಬರ್ತಿದೆ. ಇದಕ್ಕೆ ಕಾರಣ ಕೆಲವು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕಸ್ತೂರಿ ರಂಗನ್ ವರದಿ, ಹುಲಿ ಯೋಜನೆಯನ್ನ ವಿರೋಧಿಸಿ ಗ್ರಾಮದಲ್ಲಿನ ಗ್ರಾಮಸ್ಥರು ಒಮ್ಮತದಿಂದ ಬಹಿಷ್ಕಾರದ ತೀರ್ಮಾನವನ್ನ ತಗೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ಖಾಂಡ್ಯ ಹೋಬಳಿ ದೇವದಾನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಸ್ಥರು ಚುನಾವಣೆಯನ್ನ ಬಹಿಷ್ಕರಿಸಿ ಪಂಚಾಯಿತಿಯ ಮುಂದೆ ಕಾವಲು ಪಡೆಯಂತೆ ನಾಮಪತ್ರ ಸಲ್ಲಿಕೆಗೆ ಬರುವ ಅಭ್ಯರ್ಥಿಗಳ ಮನವೊಲಿಸಲು ಮುಂದಾಗಿದ್ದರು. ಈ ಕುರಿತು ಅಲ್ಲಿನ ಬಿಜೆಪಿ ಮುಖಂಡರಾದ ಚಂದ್ರಶೇಖರ್ JAI TVಯೊಂದಿಗೆ ಮಾತನಾಡಿ, ನಮ್ಮ ಈ ಹೋರಾಟ ಕೇವಲ ಈ ಚುನಾವಣೆಗೆ ಮಾತ್ರ ಸೀಮಿತವಾಗಿರದೆ ಮುಂದಿನ ಎಲ್ಲಾ ಚುನಾವಣೆಗೂ ಇದೇ ಹೋರಾಟವನ್ನು ಮುಂದುವರಿಸುವುದಾಗಿ ತಿಳಿಸಿದರು.
ಸಮಸ್ತವಾಗಿ ನಮ್ಮ ಎಲ್ಲ ಮೂರು ಪಾರ್ಟಿಯವರು ಸೇರ್ಕೊಂಡು ನಾವು ಈ ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಇದು ನಮ್ಮೂರಿಂದ ಸ್ಟಾರ್ಟ್ ಆದಂಥ ಬಹಿಷ್ಕಾರದ ಒಂದು ಕಿಚ್ಚು ಬಹುತೇಕ ಎರಡು ತಾಲೂಕಿನೊಳಗಡೆ ಈಗಾಗಲೇ ಶುರುವಾಗಿದೆ. ನಾವು ಕೇಳ್ತಾ ಇರೋದು ಏನು ಎಕೋ ಸೆನ್ಸಿಟಿವ್ ಝೋನ್ ಅಂತ ಇದೆ, ಅದನ್ನು 0 ಇಂದ 12.5 ಕಿಲೋಮೀಟರ್ಸ್ ಅಂತ ಎಕ್ಸ್ಟೆಂಡ್ ಕೊಟ್ಟಿದ್ದಾರೆ. ನಾವು ಕೇಳ್ತಾ ಇರೋದು 12.5 ಕಿಲೋಮೀಟರ್ಸ್ ಮಾಡಿರುವಂಥ ಎಕೋ ಸೆನ್ಸಿಟಿವ್ ಝೋನ್ 0 ಮಾಡಬೇಕು ಅಂತ ಕೇಳ್ತಾ ಇದ್ದೀವಿ. ಇದು ಗ್ರಾಮ ಪಂಚಾಯತಿ ಒಂದು ಚುನಾವಣೆಗಲ್ಲ, 12.5 ಕಿಲೋಮೀಟರ್ ಮಾಡಿರುವಂಥ ಎಕೋ ಸೆನ್ಸಿಟಿವ್ ಝೋನ್ನ ಯಾವತ್ತು ಅವರು ಝೀರೋಗೆ ಮಾಡ್ತಾರೆ, ಅದರದ್ದು ಒಂದು ನಮಗೆ ಸರ್ಕಾರದ ಒಂದು ಇದರಲ್ಲಿ ಅದು ಕ್ಲಿಯರ್ ಆಗಬೇಕು. ಅಲ್ಲಿವರೆಗೂ ನಡೆಯುವಂಥ ಎಲ್ಲ ಚುನಾವಣೆನೂ ಈ ದಿನದಿಂದ ಇನ್ನು ಮುಂದಿನ ದಿನಗಳೊಳಗೆ ಅದು ಎಕೋ ಸೆನ್ಸಿಟಿವ್ ಝೋನ್ ಒಂದು ಕ್ಲಿಯರೆನ್ಸ್ ಬರೋವರೆಗೂ ನಮ್ಮೂರಲ್ಲಿ ಎಲ್ಲ ಪಾರ್ಟಿಯವರು ಸೇರ್ಕೊಂಡು ತೀರ್ಮಾನ ಮಾಡಿದ್ದೀವಿ, ನಮ್ಮೂರಲ್ಲಿ ಯಾವುದೇ ಚುನಾವಣೆ ನಡೆಯೋದಿಲ್ಲ. ಯಾಕೆಂದರೆ ಈಗಾಗಲೇ ನಾನು ಕೂಡ ಒಬ್ಬ ಆಡಳಿತ ಪಕ್ಷದ ಸದಸ್ಯನಾಗಿದ್ದೀನಿ. ಆದರೂ ಕೂಡ ನಾನು ನಮ್ಮ ಪಕ್ಷ ಇದ್ರೂ ಕೂಡ ನಾವೆಲ್ಲ ಊರಿನವ್ರು ಒಟ್ಟಾಗಿದೆ. ನಮ್ಮ ಬದುಕು ಮುಖ್ಯ, ನಮ್ಮ ಈ ಜಾಗದ ಇಲ್ಲಿ ವಾಸ ಇರುವಂಥ ಜನರ ಬದುಕು ಮುಖ್ಯ ಆಗಿದೆ. ಅದಕ್ಕಾಗಿ ನಾವು ಈ ಚುನಾವಣೆಯನ್ನು ಈ ದಿನದಿಂದ ಎಕೋ ಸೆನ್ಸಿಟಿವ್ ಝೋನಿನ ಕ್ಲಿಯರೆನ್ಸ್ ಆಗೋವರೆಗೂ ನಮ್ಮೂರಿನಲ್ಲಿ ಯಾವುದೇ ಚುನಾವಣೆಯನ್ನು ನಡೀಲಿಕ್ಕೆ ನಾವು ಬಿಡೋದಿಲ್ಲ. ಅದಕ್ಕಾಗಿ ನಾವೊಂದು ಕಾರ್ಯಪಡೆಯನ್ನು ಮಾಡ್ಕೊಂಡು ಎಲ್ಲ ನಮ್ಮ ಹೋಬಳಿಯೊಳಗೆ ಬರುವಂಥ 4 ಗ್ರಾಮ ಪಂಚಾಯತಿ ಇಷ್ಟೇ ಜನ ಊರಿನ ಪ್ರತಿಯೊಬ್ಬರು ಎಲ್ಲ ಕೆಲಸಗಳನ್ನು ಬಿಟ್ಟು ಒಂದು ಕಾವಲು ಪಡೆ ಅಂತ ಮಾಡಿ ನಾವು ಪ್ರತಿದಿನ ಬೆಳಗ್ಗೆ 9 ಗಂಟೆಯಿಂದ 3 ಗಂಟೆವರೆಗೂ ಗ್ರಾಮ ಪಂಚಾಯತಿ ಮುಂದೆಗಡೆ ಯಾರೂ ಕೂಡ ಗ್ರಾಮ ಪಂಚಾಯತಿ ಒಳಗೆ ಹೋಗ್ದಾಗೆ ನಾವು ಕಾವಲು ಕಟ್ಕೊಂಡು ನಾವು ನಿಂತಿದ್ದೀವಿ.
ಸರ್, ಈಗ ಚುನಾವಣೆ 22ನೇ ತಾರೀಕೆ ಇರೋದ್ರಿಂದ ಈಗ ನೀವು ತೆಗೆದುಕೊಂಡು ಬಂದಿರುವಂಥ ವಿಷಯನ ತ್ವರಿತಗತಿಯಲ್ಲಿ ಅದನ್ನು ಬಗೆಹರಿಸಲಿಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಕಾನೂನಿನ ತೊಡಕುಗಳಿದ್ದಾವೆ. ಆದರೆ ಈಗ ನಿಮಗೆ ಯಾವ ರೀತಿಯ ಭರವಸೆಯನ್ನು ಅಥವಾ ಯಾರು ಭರವಸೆಯನ್ನು ನೀಡಿದರೆ ಈ ಚುನಾವಣೆ ನಡೀಲಿಕ್ಕೆ?
ಸರ್, ನಾವು ಇಲ್ಲಿವರೆಗೂ ನಮಗೆ ಭರವಸೆಗಳನ್ನ ಕೇಳಿ ಕೇಳಿ ಸಾಕಾಗೋಗಿದೆ.
ಪ್ರತಿ ಸಲನೂ ಚುನಾಯಿತರಾಗಿ ಹೋಗೋ ಪ್ರತಿನಿಧಿಗಳು ಯಾವುದೇ ಪಾರ್ಟಿಯವರಾಗಿರ್ಬೋದು, ನಾವು ನಿಮಗೆ ಬಂದಿರುವಂಥ ಕಷ್ಟಗಳನ್ನ ನಿವಾರಿಸ್ತೀವಿ ಅಂತಲೇ ಹೋಗಿರೋದು. ಈಗಾಗಲೇ ಸ್ಟೇಟಿಂದ ಏನು ಮುಖ್ಯಮಂತ್ರಿಗಳು ನಡೆದಂಥ ಸಭೆಯಲ್ಲಿ 22ನೇ ತಾರೀಕು ನವೆಂಬರ್ 22 ನಡೆದಂಥ ಸಭೆಯಲ್ಲಿ ಸೆಂಟ್ರಲ್ಗೆ ಬರೆದಂಥ ಲೆಟರ್ಗೆ ಅಲ್ಲಿಂದ ಕೂಡ ಉತ್ತರ ಬಂದಿದೆ. ನಾವು ಅದನ್ನು ಮರುಪರಿಶೀಲನೆ ಮಾಡಿ ಅಂತೇಳಿ ನಾವು ಹೇಳ್ತಾರೆ. ಮರುಪರಿಶೀಲನೆ ಬಂದಿದೆಯಲ್ಲ, ಅದು ಇವತ್ತಲ್ಲ, ಇನ್ನು 4 ವರ್ಷ ಬಿಟ್ಟಾಗಲಿ. ಅಲ್ಲಿವರೆಗೂ ನಮ್ಮೂರಿನಲ್ಲಿ ಚುನಾವಣೆ ನಾವು ಮಾಡ್ಲಿಕ್ಕೆ ಬಿಡಲ್ಲ. ಯಾಕೆಂದ್ರೆ ನಮ್ಮ ಬದುಕು ನಾವು ಮಾಡ್ಕೊಂಡು ಹೋಗ್ತೀವಿ. ಸರ್ಕಾರಿ ಸೌಲಭ್ಯಗಳು ಟೌನಲ್ಲಿ ಸಿಗೋಂಥ ನೀರಿಂದು ಅದೆಲ್ಲ ಭಾರಿ ಸಮಸ್ಯೆ ಏನಿಲ್ಲ. ಎಲ್ಲರ ಮನೇಲಿ ಬಾವಿ ಇದೆ, ಎಲ್ಲರೂ ದುಡಿತಾರೆ, ಎಲ್ಲರೂ ತಿಂತಾರೆ. ಹಾಗಾಗಿ ಈಗ ನಾವು 6 ತಿಂಗಳಲ್ಲಿ ಕೊರೋನಾ ಇದ್ರ ಮಧ್ಯದಲ್ಲೂ ಕೂಡ ಎಲ್ಲರ ಬದುಕು ನಡೀತಾ ಇದೆ. ಇನ್ನು 4 ವರ್ಷ ಆದರೂ ನಾವು ತಡಿತೀವಿ. ಆದ್ರೆ ಹುಲಿ ಯೋಜನೆ ಏನು ಅನ್ನೋದನ್ನ ಅವ್ರು ನಮಗೆ ತಿಳಿಸ್ಬೇಕು. ಸಾಧಕ ಬಾಧಕ ತಿಳಿಸಿದ ನಂತರನೇ ನಮ್ಮೂರಲ್ಲಿ ಚುನಾವಣೆ ನಡೆಯೋದು.
ಪರಿಷ್ಕೃತ ವರದಿ ಬರಬೇಕು.
ಬರಬೇಕು.
ನಂತರ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಜಯಶೀಲ್ ರವರು, ಮಲೆನಾಡಿಗರಿಗೆ ಮಾರಕವಾದ ಕಸ್ತೂರಿ ರಂಗನ್, ಹುಲಿ ಯೋಜನೆ, ಬಫರ್ ಝೋನ್ಗಳಂತಹ ಯೋಜನೆಗಳನ್ನ ಸರ್ಕಾರ ಕೂಡಲೇ ಕೈಬಿಡಬೇಕೆಂದು ಆಗ್ರಹಿಸಿದರು.
ಯಾರು ಹೇಳಕ್ಕಾಗಲ್ಲ. ಈಗ ನೀತಿ ಸಂಹಿತೆ ಇದೆ, ಯಾವ ಮುಖ್ಯಮಂತ್ರಿಗಳು ಮಿನಿಸ್ಟರ್ಗಳು ವಿರೋಧ ಪಕ್ಷದವರು ಮಾಡೋಕ್ಕಾಗಲ್ಲ. ಇಲ್ಲಿಗೆ ಆಡಳಿತ ಪಕ್ಷ ಚೀಫ್ ಸೆಕ್ರೆಟರಿ ಬಂದು ಹೇಳಿ ನಾವು ಹೋಗುತ್ತೆ ಎಲೆಕ್ಷನ್ ಮಾಡಕ್ಕೆ ರೆಡಿ ಇದೀವಿ.
ಸರ್, ಈಗ ನಾನು ಕೇಳ್ತಾ ಇರೋದು, ಈಗ ನೀವು ಪಕ್ಷದ ಕಾರ್ಯಕರ್ತರಿರ್ಬೋದು, ಸದಸ್ಯರಿರ್ಬೋದು, ಅಥವಾ ಪಕ್ಷದ ವಿವಿಧ ಜವಾಬ್ದಾರಿ ಸ್ಥಾನದಲ್ಲಿರ್ಬೋದು, ಆ ಥರದವರು ಇಲ್ಲಿ ಸೇರಿದ್ದೀರಾ. ನಿಮ್ಮದೇ ಒಂದಿಷ್ಟು ಕಾರ್ಯಕರ್ತರು ನಿಮ್ಮ ಜೊತೆಗಿದ್ದಾರೆ. ನಾನು ಕೇಳ್ತಾ ಇರೋದು ಜನಸಾಮಾನ್ಯರು ಅಂದರೆ ವೋಟರ್ಸ್ ಏನಿರ್ತಾರೆ, ಈಗ ಅವರಿಗೆ ಒಂದು ಅನ್ನಭಾಗ್ಯದ ಅಕ್ಕಿಯಿಂದ ಬದುಕ್ತಾ ಇರುವಂಥವರಿಗೆ ನಾಳೆ ಸೌಲಭ್ಯಗಳು ಸಿಗ್ತಾ ಇಲ್ಲ ಅಂತಂದಾಗ ನೀವು ಅವರಿಗೆ ಯಾವ ರೀತಿಯ ಸಹಕಾರವನ್ನು, ಅಂದರೆ ನಿಮ್ಮ ಗ್ರಾಮ ವ್ಯಾಪ್ತಿಯಲ್ಲಿ ಅದಕ್ಕೇನಾದರೂ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ?
ನೋಡಿ, ಇವತ್ತು ಈಗ ಪಂಚಾಯತಿಲಿ ಎಲೆಕ್ಷನ್ ಆಗಿಲ್ಲ, ಆಡಳಿತಾಧಿಕಾರಿಗೆ ನೇಮಕ ಮಾಡಿದ್ದಾರೆ, ಎಲ್ಲ ಸೌಕರ್ಯಗಳು ಸಿಗ್ತಿದೆ. ಇನ್ನೂ 6 ತಿಂಗಳು ಆಡಳಿತ ಎಲೆಕ್ಷನ್ ಮಾಡಲಿ, ಎಲ್ಲ ಸೌಕರ್ಯ ಸಿಕ್ಕುತ್ತೆ, ಜನಗಳಿಗೆ ಯಾವುದೇ ತರ ಪ್ರಾಬ್ಲಮ್ ಇಲ್ಲ. ಇಲ್ಲಿ 4 ಪಂಚಾಯತಿ ಇದೆ, ಬಿದ್ರೆ, ದೇವದಾನ, ಹುಯಿಗೆರೆ, ಕಡವಂತಿ, 4 ಪಂಚಾಯತ್ 15,000 ಜನಗಳಿದ್ದಾರೆ.
ಪಡಿತರ ವ್ಯವಸ್ಥೆಗೆ ತೊಂದರೆ ಇಲ್ಲ.
ಯಾರಿಗೂ ತೊಂದರೆ ಆಗಿಲ್ಲ, ಇನ್ನು ಮುಂದೆನೂ ತೊಂದರೆ ಆಗಲ್ಲ. ಬಟ್ ಮಾಡಲೇಬೇಕು ಅಂತಾರೆ ಮುಖ್ಯ ಕಾರಣಾಧಿಕಾರಿಗಳು ಚೀಫ್ ಸೆಕ್ರೆಟರಿ ಇಲ್ಲಿ ಬಂದು ನಿಲ್ಲಿ, ಅವ್ರು ನಮಗೆ ಹೇಳಿ ಉತ್ತರ ಹೇಳಿ, ಅದಕ್ಕೆ ನಾವು ಬದ್ಧವಾಗಿದ್ದೀವಿ. ಕ್ಕಿಂತನೂ.
ಹಾಗೆಯೇ ಖಾಂಡ್ಯ ಹೋಬಳಿಯ ಬಿದಿರೆಯಲ್ಲೂ ಕೂಡ ಕಸ್ತೂರಿ ರಂಗನ್ ವರದಿ, ಹುಲಿ ಯೋಜನೆ, ಬಫರ್ ಝೋನ್ಗಳನ್ನು ವಿರೋಧಿಸಿ ಚುನಾವಣಾ ಬಹಿಷ್ಕಾರಕ್ಕೆ ಮುಂದಾಗಿದ್ದು, ನಾಗರಿಕ ರಕ್ಷಣಾ ವೇದಿಕೆಯಿಂದ ಸರ್ಕಾರಕ್ಕೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಚುನಾವಣಾಧಿಕಾರಿಗಳ ಮುಖಾಂತರ ಯೋಜನೆಗಳನ್ನು ರದ್ದುಪಡಿಸುವಂತೆ ಮನವಿ ಸಲ್ಲಿಸಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಬೆಜ್ವಳ್ಳಿ ಸಮೀಪ ಕಂಟೈನರ್ ಒಂದು ಚಾಲಕನ ನಿಯಂತ್ರಣ ತಪ್ಪಿ ಅಪಘಾತಕ್ಕೀಡಾಗಿದ್ದು, ಇದರಿಂದಾಗಿ ಅಕ್ರಮವಾಗಿ ಸಾಗಿಸುತ್ತಿದ್ದ ಹಸುಗಳು ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ವರದಿಯಾಗಿದೆ.
ಸರ್ಕಾರ ಗೋಹತ್ಯೆ ನಿಷೇಧ ಕಾಯ್ದೆ ಜಾರಿಗೆ ತಂದ ಬೆನ್ನಲ್ಲೇ ತೀರ್ಥಹಳ್ಳಿ ತಾಲೂಕಿನ ಮಾಳೂರು ಠಾಣಾ ವ್ಯಾಪ್ತಿಯ ದಾನ್ಸಾಲೆ ಎಂಬಲ್ಲಿ ಕ್ಯಾಂಟರ್ ಲಾರಿ ಪಲ್ಟಿ ಹೊಡೆದು ಅದರಲ್ಲಿ ಕಸಾಯಿಖಾನೆಗೆ ಸಾಗಿಸುತ್ತಿದ್ದ ಹಸುಗಳ ಪೈಕಿ 10 ಜಾನುವಾರುಗಳು ಮೃತಪಟ್ಟಿವೆ. ವಾಹನದಲ್ಲಿ ಹಲಗೆ ಹಾಸಿ ಅದರೊಂದಿಗೆ ಹಸುಗಳನ್ನು ಅಮಾನವೀಯವಾಗಿ ತುಂಬಲಾಗಿತ್ತು ಎಂದು ಪ್ರತ್ಯಕ್ಷದರ್ಶಿಗಳು ತಿಳಿಸಿದ್ದಾರೆ. ಬದುಕುಳಿದ ಕೆಲವು ಹಸುಗಳನ್ನು ಸ್ಥಳೀಯರು ರಕ್ಷಿಸಿದ್ದಾರೆ. ಲಾರಿಯಲ್ಲಿದ್ದ ಮೂವರ ಪೈಕಿ ಇಬ್ಬರು ಪರಾರಿಯಾಗಿದ್ದಾರೆ ಎನ್ನಲಾಗಿದೆ. ಚಾಲಕನನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂದು ತಿಳಿದುಬಂದಿದೆ. ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ 2 ಹಂತದಲ್ಲಿ ನಡೆಯಲಿದ್ದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 22ರಂದು ಚುನಾವಣೆ ನಡೆಯಲಿದೆ. ಇಂದು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನವಾಗಿದೆ. ಈ ನಿಟ್ಟಿನಲ್ಲಿ ಎನ್ಆರ್ಪುರ ತಾಲೂಕಿನ ಕಾನೂರು ಗ್ರಾಮ ಪಂಚಾಯಿತಿಯಲ್ಲಿ ಉಮೇದುದಾರರು ಸರತಿ ಸಾಲಿನಲ್ಲಿ ನಿಂತು ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ.
ನೋಡಿ, ಅಭ್ಯರ್ಥಿಗಳು ಸೂಚಕರು ಮಾತ್ರ ಇಲ್ಲಿರೋದಕ್ಕೆ ಅವಕಾಶ.
ಸುದ್ದಿ ಮುಂದುವರಿಯುತ್ತೆ ಒಂದು ಬ್ರೇಕ್ ನಂತರ.
ಶೃಂಗೇರಿ ಜನತೆಗೆ ಇಲ್ಲಿದೆ ಸಿಹಿ ಸುದ್ದಿ. ನಿಮಗಾಗಿ ನೂತನವಾಗಿ ಆರಂಭಗೊಂಡಿದೆ ಶ್ರೀ ರಾಜಾರಾಮ್ ಹಾರ್ಡ್ವೇರ್. ನಮ್ಮಲ್ಲಿ Asian Paints, plumbing materials, door hardware, locks, nails, screw, brackets, plywood, taps, bathroom hardware, drawer sliders, plyboard, tools ಮತ್ತು ಇಂಟೀರಿಯರ್ ಫಿಟ್ಟಿಂಗ್ಸ್ ಮುಂತಾದವುಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shri Rajaram hardware, Indian Overseas Bank ಎದುರು, ಭಾರತಿ ಬೀದಿ, ಶೃಂಗೇರಿ. ದೂರವಾಣಿ ಸಂಖ್ಯೆ 9964561323, 9481267749.
ಮಲೆನಾಡ ಜನತೆಗೆ ಕರಾವಳಿ ಶೈಲಿಯ ಭೋಜನ, ಮಾಂಸಾಹಾರಿಗಳಿಗೆ ಬಾಯಲ್ಲಿ ನೀರೂರಿಸುವ ದೊನ್ನೆ ಬಿರಿಯಾನಿ, ಘೀ ರೋಸ್ಟ್, ಮೀನೂಟ. ಕಳೆದ 20 ವರ್ಷಗಳಿಂದ ಮಲೆನಾಡಿನಲ್ಲಿ ಮನೆ ಮಾತಾದ ಗಂಧರ್ವ ಫ್ಯಾಮಿಲಿ ರೆಸ್ಟೋರೆಂಟ್ ಇದೀಗ ಪುನರಾರಂಭಗೊಂಡಿದೆ. ಕರಾವಳಿಯ ಕಾಟ್ಲು, ಬಂಗುಡೆ, ಅಂಜಲ್, ಪಾಂಪ್ಲೆಟ್, ಸಿಲ್ವರ್ ಫಿಶ್, ಫ್ರಾನ್ ಮೀನಿನ ವಿಶೇಷ ಭೋಜನ. 1 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಉಚಿತ ಪಾರ್ಸೆಲ್ ಸೇವೆ ಲಭ್ಯವಿದ್ದು ಕ್ಯಾಟರಿಂಗ್ ಸೌಲಭ್ಯವಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಂಧರ್ವ ಫ್ಯಾಮಿಲಿ ರೆಸ್ಟೋರೆಂಟ್, ದೊನ್ನೆ ಬಿರಿಯಾನಿ ಮನೆ, ಸಿದ್ಧಾಂತ ಕಾಂಪ್ಲೆಕ್ಸ್, ಭಾರತಿ ಬೀದಿ, ಶೃಂಗೇರಿ. ದೂರವಾಣಿ ಸಂಖ್ಯೆ 9448657451. ಪ್ರವಾಸಿಗರ ನೆಚ್ಚಿನ ತಾಣ ಕಾಫಿ ನಾಡಿನ ನಡುವಲ್ಲಿರುವ ಕಳಸಾದಲ್ಲಿ ಆರಂಭವಾಗಿದೆ 911 ರೆಸ್ಟೋರೆಂಟ್ ಮತ್ತು ಮಲ್ನಾಡ್ ಪ್ಯಾಲೇಸ್ ಕಂಫರ್ಟ್. ಸುಸಜ್ಜಿತವಾದ ಡಿಲಕ್ಸ್ ಕೊಠಡಿಗಳು, ಮನೋರಂಜನೆಗಾಗಿ indoor games, VIP lounge, fire camp ಹಾಗೂ ವಿಶೇಷ ಸಮಾರಂಭಗಳಿಗಾಗಿ ಮಿನಿ ಪಾರ್ಟಿ ಹಾಲ್ ನಮ್ಮಲ್ಲಿ ಲಭ್ಯವಿದ್ದು, dry fruits, hot chips, ice cream, ತಂಪು ಪಾನೀಯ, ಚೈನೀಸ್ ಹಾಗೂ ಅರೇಬಿಕ್ ಖಾದ್ಯಗಳ ರುಚಿಯನ್ನು ಸವಿಯಲು ಇಂದೇ ಭೇಟಿ ಕೊಡಿ 911 ರೆಸ್ಟೋರೆಂಟ್ ಮತ್ತು Malnad Palace Comfort, near Venkataramana Temple, Horanadu Road, Kalasa, Chikkamagaluru. ದೂರವಾಣಿ ಸಂಖ್ಯೆ 9740505990, 6362519250.
ಬ್ರೇಕ್ನ ನಂತರ ಸುತ್ತೂರ ಸಮಾಚಾರಕ್ಕೆ ಸ್ವಾಗತ. ರಾಜ್ಯದಲ್ಲಿ ಸಾರಿಗೆ ನೌಕರರು ಸರ್ಕಾರಿ ನೌಕರರನ್ನಾಗಿ ಪರಿಗಣಿಸುವಂತೆ ಪ್ರತಿಭಟನೆ ನಡೆಸುತ್ತಿದ್ದು, ಪ್ರತಿಭಟನೆಯ ಕಾವು ಹೆಚ್ಚಾಗಿದೆ. ಕೆಲವು ಜಿಲ್ಲೆಗಳಲ್ಲಿ ಬಸ್ಗಳ ಮೇಲೆ ಕಲ್ಲು ತೂರಾಟ ಕೂಡ ನಡೆಸಿದ್ದಾರೆ. ಈ ನಿಟ್ಟಿನಲ್ಲಿ ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಕೂಡ ಸಾರಿಗೆ ನೌಕರರು ಪ್ರತಿಭಟನೆ ನಡೆಸಿದ್ದಾರೆ. ಸಾರಿಗೆ ನೌಕರರ ಪ್ರತಿಭಟನೆಯಿಂದಾಗಿ ಸಾರ್ವಜನಿಕರು ಬಸ್ ಸಂಚಾರವಿಲ್ಲದೆ ಪರದಾಡುವ ಸ್ಥಿತಿ ಎದುರಾಗಿತ್ತು. ಹಾಗೆಯೇ ನಾವು ಮೂಡುಗೆರೆಯ ದೃಶ್ಯವನ್ನ ನೋಡೋದಾದ್ರೆ, ಇಲ್ಲಿನ ಬಸ್ ನಿಲ್ದಾಣದಲ್ಲಿ ಬಸ್ ಸಂಚಾರವಿಲ್ಲದೆ ಜನಸಾಮಾನ್ಯರು ಪರದಾಡುವಂತಾಗಿತ್ತು. ಮುಷ್ಕರದ ಯಾವುದೇ ಮುನ್ಸೂಚನೆ ಇಲ್ಲದೆ ಜನರು ಬಸ್ ನಿಲ್ದಾಣಕ್ಕೆ ಬಂದಿದ್ದರು. ಸರ್ಕಾರಿ ಬಸ್ ಸಂಚಾರ ಇಲ್ಲದೆ ಇರೋದ್ರಿಂದ ಅಲ್ಲಿದ್ದ ಖಾಸಗಿ ಬಸ್ಗೆ ಜನರು ಮುಗಿಬಿದ್ದಿದ್ದನ್ನ ನಾವು ನೋಡಬಹುದು. ಗುಡಿಬಂಡೆ ತಾಲೂಕಿನ ಉಲ್ಲೋಡು ಪಂಚಾಯಿತಿಯ ಮತಗಟ್ಟೆಗಳಿಗೆ ದಂಡಾಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಚುನಾವಣೆ ನಿಗದಿಯಾಗಿದ್ದು, 2 ಹಂತದಲ್ಲಿ ಚುನಾವಣೆ ನಡೆಯಲಿದೆ. ಮೊದಲ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಕೆಗೆ ಇಂದು ಕೊನೆಯ ದಿನವಾಗಿದೆ. ಹಾಗೆಯೇ ಎರಡನೇ ಹಂತದ ಚುನಾವಣೆಗೆ ನಾಮಪತ್ರ ಸಲ್ಲಿಸಲು ಡಿಸೆಂಬರ್ 16 ಕೊನೆ ದಿನ ಆಗಿರುತ್ತದೆ. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಉಲ್ಲೋಡು ಪಂಚಾಯಿತಿಯ ಮತಗಟ್ಟೆಗಳಿಗೆ ತಾಲೂಕು ದಂಡಾಧಿಕಾರಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸಿಂಬಲ್ಸ್ದೊಂದು ಅದು ಆಗಲ್ಲ ಅಂತ ನಾನು ಅದೇ ಪ್ರಿಂಟ್ ತೆಗೆದು ಇಲ್ಲ ಸರ್, ಪ್ರಿಂಟಲ್ಲಿ ಒಂದೊಂದು ಶೀಟೇ ಬರುತ್ತೆ, ಅದನ್ನ ಪೇಸ್ಟ್ ಮಾಡೋಣ ಅಂತ ಮೇಲ್ಗೆ ಹಾಕಿದ್ದೀನಿ.
ಡ್ರಗ್ಸ್ ದಂಧೆಯಲ್ಲಿ ಬಂಧನದಲ್ಲಿದ್ದ ನಟಿ ಸಂಜನಾ ಅವರಿಗೆ ಹೈಕೋರ್ಟ್ ಜಾಮೀನು ನೀಡಿದೆ. ಸ್ಯಾಂಡಲ್ವುಡ್ನ ಡ್ರಗ್ಸ್ ದಂಧೆ ಪ್ರಕರಣದಲ್ಲಿ ಬಂಧನದಲ್ಲಿದ್ದ ನಟಿ ಸಂಜನಾ ಗಲ್ರಾನಿಗೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. 3 ಲಕ್ಷ ಮೊತ್ತಕ್ಕೆ ವೈಯಕ್ತಿಕ ಬಾಂಡ್ ಮತ್ತು ಇಬ್ಬರ ಶ್ಯೂರಿಟಿ ಒದಗಿಸಬೇಕು. ಹಾಗೆಯೇ ಪ್ರತಿ ತಿಂಗಳು 2 ಬಾರಿ ಠಾಣೆಗೆ ಹಾಜರಾಗಿ ತನಿಖೆಗೆ ಸಹಕಾರ ನೀಡಿ ಸಾಕ್ಷ್ಯಗಳನ್ನು ತಿರುಚದಂತೆ ನಿರ್ದೇಶನ ನೀಡಿ ಷರತ್ತುಬದ್ಧ ಜಾಮೀನು ನೀಡಿದೆ. ರಾಜ್ಯದಲ್ಲಿ ಕೋವಿಡ್ ಮುಂಜಾಗ್ರತಾ ಕ್ರಮಕ್ಕಾಗಿ ಆಸ್ಪತ್ರೆಗಳಲ್ಲಿ ಆಕ್ಸಿಜನ್ ಜನರೇಟರ್ ಉಪಕರಣಗಳನ್ನು ಖರೀದಿಸಲು ಅನುಮೋದನೆ ನೀಡಲಾಗಿದೆ ಎಂದು ಆರೋಗ್ಯ ಮತ್ತು ವೈದ್ಯಕೀಯ ಶಿಕ್ಷಣ ಸಚಿವ ಡಾ ಕೆ ಸುಧಾಕರ್ ತಿಳಿಸಿದ್ದಾರೆ. ವಿಧಾನಸೌಧದಲ್ಲಿ ಕೋವಿಡ್ ಟಾಸ್ಕ್ ಫೋರ್ಸ್ ಸಭೆಯಲ್ಲಿ ಮಾತನಾಡಿದ ಸಚಿವರು, ಟಾಸ್ಕ್ ಫೋರ್ಸ್ನ ಹೊಸ ಅಧ್ಯಕ್ಷರಾಗಿ ಉಪಮುಖ್ಯಮಂತ್ರಿ ಗೋವಿಂದ ಕಾರಜೋಳ ಅವರನ್ನು ನಿಯೋಜಿಸಿದ್ದು, ಮುಂದಿನ 3 ತಿಂಗಳಲ್ಲಿ ಕೋವಿಡ್ ನಿಯಂತ್ರಿಸುವ ಬಗ್ಗೆ ಚರ್ಚೆಯಾಗಿದೆ. 90 ದಿನಗಳಲ್ಲಿ ಕೋವಿಡ್ ಪರೀಕ್ಷೆ ಮಾಡಲು 11.32 ಕೋಟಿ ರು ವೆಚ್ಚದಲ್ಲಿ 10 ಲಕ್ಷ ಹೊಸ ರ್ಯಾಪಿಡ್ ಆಂಟಿಜೆನ್ ಕಿಟ್ ಖರೀದಿಗೆ 22.50 ಕೋಟಿ ರು ವೆಚ್ಚದಲ್ಲಿ ಔಷಧಿ ಖರೀದಿಗೆ ಮಂಜೂರು ನೀಡಲಾಗಿದೆ ಎಂದು ತಿಳಿಸಿದ್ದಾರೆ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಮತ್ತಷ್ಟು ಸುದ್ದಿಗಳಿಗಾಗಿ ಕಾಯ್ತಾ ಇರಿ, ನೋಡ್ತಾ ಇರಿ JAI TV.